ಚಿಕ್ಕಬಳ್ಳಾಪುರದಿಂದ ಬೆಂಗಳೂರಿಗೆ ತೆರಳುವ ರಸ್ತೆ ಮಧ್ಯೆ ಸಿಗುವ ರೈಲ್ವೆ ಗೇಟ್ ಬಳಿ ಬ್ರೇಕ್ ಫೇಲ್ಯೂರ್ ಆಗಿ ಸಿಮೆಂಟ್ ಮಿಕ್ಸಿಂಗ್ ಟ್ಯಾಂಕರೊಂದು ರೈಲ್ವೆ ಹಳಿಗೆ ನುಗ್ಗಿ ಸರಿಯಾಗಿ ರೈಲ್ವೆ ಹಳಿ ಮೇಲೆ ನಿಂತ ಘಟನೆ ನಡೆದಿದೆ. ಚಿಕ್ಕಬಳ್ಳಾಪುರ ನಗರದ ಅಪೋಲೋ ಪೆಟ್ರೋಲ್ ಬಂಕ್ ಹಿಂಭಾಗ ಈ ಘಟನೆ ನಡೆದಿದ್ದು, ಬಿಬಿ ರಸ್ತೆಯಿಂದ ರೈಲ್ವೆ ಹಳಿಯತ್ತ ನುಗ್ಗಿ ಹಳಿ ಮೇಲೆ ನಿಂತ ಲಾರಿಯಿಂದಾಗಿ ಚಿಕ್ಕಬಳ್ಳಾಪುರ ಬೆಂಗಳೂರು ಮಾರ್ಗದ ಎರಡೂ ರೈಲುಗಳ ಸಂಚಾರ ಸ್ಥಗಿತಗೊಳಿಸಿದ್ದು, ಒಂದು ಗಂಟೆ ಹಾಗೂ ಒಂದು ನಲವತ್ತಕ್ಕೆ ಹೊರಡಬೇಕಿದ್ದ ರೈಲುಗಳ ಸಂಚಾರ ಸ್ಥಗಿತಗೊಳಿಸಲಾಗಿತ್ತು.
ಇಂಡಸ್ಟ್ರಿಯಲ್ ಏರಿಯಾಗೆ ಹೋಗೋ ಸೈಡಲ್ಲಿ ನಿಂತ್ಕೊಂಡು ಹತ್ತಿಂದ ಫಾಸ್ಟಾಗಿ ಎಂಬತ್ತರಲ್ಲಿ ಬಂದ. ಬಂದಾಗ ಜಲ್ಕಲ್ಲಿ ಎಗರ್ತಾ ಇದ್ದ. ನಾವೇನು ಹಿಂಗೆ ಎಗರ್ತಾನೆ, ಏನೋ ಗಾಡಿ ಸೈಡ್ಗೆ ಹಾಕ್ತಾನೆ ಅಂದ್ರೆ ಸೈಡ್ಗಲ್ಲ, ಸೀದಾ ತಗೊಂಬ ತಗೊಂಬಂದು ಗುದ್ದಿದ್ದೆ ಕೆಲಸ.
ಏನಾಗಿದೆ ಅಣ್ಣ? ಯಾರಿಗಾದ್ರೂ ಏನು ತೊಂದರೆ ಆಗಿದೆ?
ಏನು ಯಾರಿಗೇನು ತೊಂದರೆ ಇಲ್ಲ. ನನ್ನನ್ನ ಬ್ರೇಕಲ್ಲ, ಅವ್ರ ದುರಂಕಾರದಿಂದ ಆಗಿರೋದು.
ಚಾಲಕ ಕೊಂಚ ಯಾಮಾರಿದ್ರೂ ಮುಂದೆ ಟಿವಿಎಸ್ ಕಾರು ಶೋರೂಮ್ನತ್ತ ನುಗ್ಗಿ ಭಾರೀ ಅನಾಹುತ ಆಗಿ ಸಾವು ನೋವುಗಳನ್ನ ನೋಡಬೇಕಾಗಿತ್ತು. ಅದನ್ನ ತಪ್ಪಿಸಿದ ಚಾಲಕ ತಾನೂ ಪ್ರಾಣಾಪಾಯದಿಂದ ಪಾರಾಗಿದ್ದಾನೆ. ಲಾರಿ ಅಪಘಾತದ ವಿಷಯ ತಿಳಿದು ರೈಲು ಸಂಚಾರ ನಿಲ್ಲಿಸಿತ್ತು. ಈ ಘಟನೆಯಿಂದ ದಿಢೀರೆಂದು ಎರಡು ರೈಲು ಸಂಚಾರ ತಡವಾಗಬೇಕಾಯಿತು. K S Narayanaswamy, E news TV, Chikkaballapur.